ಫಸ್ಟ್ ಆಫ್ ಆಲ್ ನಾನು ಗ್ಯಾರಂಟಿ ನ್ಯೂಸ್ಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಯಾಕಂತಂದ್ರೆ ಸೊ ಭಾಳಷ್ಟು ಯುವಕರ ಒಂದು ಏನು ನಾವು ಒಂದು ಪ್ರತಿಭಟನೆ ಮಾಡಿದ್ದೀವಿ ಫಸ್ಟ್ ಆಫ್ ಆಲ್ ಈ ಗ್ಯಾರಂಟಿ ನ್ಯೂಸ್ ಏನು ಪಾತ್ರ ಭಾಳಷ್ಟು ಅದನ್ನ ಮುನ್ನೆಲೆಗೆ ತೆಗೆದುಕೊಂಡು ಬಂತು ಆ ಎಲ್ಲ ಸಿಬ್ಬಂದಿ ವರ್ಗಕ್ಕೆ ನಾನು ಒಂದು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಇವಾಗ ನಮ್ಮ ಹೋರಾಟದ ಒಂದು ಏನು ಕಿತ್ಸಿತ್ತು ಅದಕ್ಕೆ ಮಾಡಿದ ಸರ್ಕಾರ ಕೇವಲ ಒಂದು ವರ್ಷಕ್ಕೆ ಮಾತ್ರ ಈ ವಯೋಮಿತಿಯನ್ನು ಹೆಚ್ಚಿಗೆ ಮಾಡಿದ್ದಾರೆ ಇದು ನಾವು ಒಪ್ಪಲ್ಲ ಈಗ ಆಲ್ರೆಡಿ ನಮ್ಮ ಎಲ್ಲ ಸ್ನೇಹಿತರು ಮಾತಾಡಿದ ಹಾಗೆ ಐದು ವರ್ಷ ಕನಿಷ್ಠ ವಯೋಮಿತಿಯನ್ನು ಹೆಚ್ಚಿಗೆ ಮಾಡಬೇಕು ಒಂದು ಇನ್ನು ಪೊಲೀಸ್ ಇಲಾಖೆಯಲ್ಲಿ ಪಿ ಸಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಏನಂತಂದರೆ ಸಾಮಾನ್ಯದ್ದು ಮೂವತ್ತು ಮಾಡಬೇಕು ಅದರ್ಸ್ ಎಸ್ ಸಿ ಎಸ್ ಟಿ ಮತ್ತು ಐತಲ್ಲ ಅಲ್ಲಿ ಮೂರು ಪರ್ಮನೆಂಟಾಗಿ ಮಾಡಬೇಕು ಒಂದು ಬಾರಿ ಅಲ್ಲ ಮನ ಗೃಹ ಸಚಿವರೇ ಪರ್ಮನೆಂಟಾಗಿ ಮಾಡಬೇಕು ಇದನ್ನು ಯಾಕಂದರೆ ಇದು ನಮ್ಮ ಬೇಡಿಕೆ ಇದೆ ಇದು ಮಾಡಿಸೋದಕ್ಕೆ ನಾವು ಬಿಡೋದೇ ಇಲ್ಲ ಫಸ್ಟ್ ಆಫ್ ಆಲ್ ಇನ್ನೊಂದು ಸಮಸ್ಯೆ ಏನಂತಂದರೆ ಈಗ ಆಲ್ರೆಡಿ ಭಾಳಷ್ಟು ಚರ್ಚೆಗಳಾಗಿದೆ ಚಾನಲಲ್ಲಿ ಏನು ಶಿಕ್ಷಣ ಇಲಾಖೆಯಲ್ಲಿ ಕಾಲಿರ್ತಕ್ಕಂಥ ಹುದ್ದೆಗಳು ಎಪ್ಪತ್ತು ಸಾವಿರ ಏನಿದಾವಲ್ಲ ಮುಖ್ಯವಾಗಿರ್ತಕ್ಕಂಥದ್ದು ಶಿಕ್ಷಣ ಬೇಕೇ ಬೇಕು ಪ್ರತಿಯೊಬ್ಬರಿಗೆ ಶಿಕ್ಷಣ ಮತ್ತು ಆರೋಗ್ಯ ಬೇಕು ಸರ್ ಹಾಗಾಗಿ ಶಿಕ್ಷಣ ಇಲಾಖೆಯಲ್ಲಿ ಕನಿಷ್ಠ ಐವತ್ತು ಸಾವಿರ ಹುದ್ದೆಗಳನ್ನ ನೀವು ಫಿಲ್ಅಪ್ ಮಾಡಲೇಬೇಕು ನೀವು ನೀವೇನಾದರೂ ಫಿಲ್ಅಪ್ ಮಾಡಲಿಲ್ಲ ಅಂತಂದರೆ ನೆಕ್ಸ್ಟ್ ಏನು ಪಾತ್ರ ನಾವು ಪಿ ಐ ಎಲ್ ಹಾಕರಿದ್ದೀವಿ ಅದರ ನಾವು ಸರ್ ಹೋಗಲೇಬೇಕು ಯಾಕಂದರೆ ಸಾಕಷ್ಟು ಬಾರಿ ಎರಡೂವರೆ ವರ್ಷದಿಂದ ಶಿಕ್ಷಣ ಸಚಿವರು ಏನು ಪಾತ್ರ ಯಾವ ಹುದ್ದೆಗಳಿಗೆ ಯಾವುದೂ ಕ್ಲಾರಿಟಿ ಇಲ್ಲ ಈಗ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಐದು ಸಾವಿರದ ಎರಡು ನೂರ ಅರವತ್ತೇಳು ಹುದ್ದೆಗಳನ್ನು ತುಂಬ್ತು ಅಂತ ಹೇಳ್ತಾಯಿದಾರೆ ಅಲ್ಲಿ ಕೇವಲ ಜಿ ಪಿ ಟಿ ಅಂದರೆ ಆರರಿಂದ ಎಂಟನೇ ತರಗತಿ ಶಿಕ್ಷಕರು ಏನು ಅಲ್ಲ ಕೇವಲ ಎಪ್ಪತ್ತೆಂಟು ಪೋಸ್ಟು ಎಪ್ಪತ್ತೆಂಟು ಪೋಸ್ಟಿಗೆ ನೀವು ಹೆಂಗೆ ನೇಮಕಾತಿ ಮಾಡ್ತೀರಿ ಸಾಕಷ್ಟು ಬಾರಿ ಮನವಿ ಮಾಡಿಕೊಂಡಿವಿ ಮೇಡಮ್ ಅವರು ರಶ್ಮಿ ಮೇಡಮವ್ರು ಅದು ರಿಸ್ಪಾನ್ಸನ್ನು ಕೊಟ್ಟಿದ್ದಾರೆ ನಾವು ಪೋಸ್ಟ್ಗಳನ್ನ ಜಾಸ್ತಿ ಮಾಡ್ತೀವಿ ಅಂತೇಳಿ ಅಲ್ಲಿ ಕನಿಷ್ಠ ಒಂದು ಸಾವಿರದಿಂದ ಎರಡು ಸಾವಿರ ಹುದ್ದೆಗಳು ಜಾಸ್ತಿ ಆಗಬೇಕು ನಾನ್ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನೀವೇನು ಐದು ಸಾವಿರ ತುಂಬ್ತೀರಲ್ಲ ಐದು ಸಾವಿರ ಎಲ್ಲಿ ಕನಿಷ್ಠ ಒಂದು ಇಪ್ಪತ್ತು ಸಾವಿರ ತುಂಬಬೇಕು ಸರ್ ಎಲ್ಲ ಸೇರಿಸಿ ಕಲ್ಯಾಣ ಕರ್ನಾಟಕ ನಾನ್ ಕಲ್ಯಾಣ ಕರ್ನಾಟಕ ಸೇರಿ ಒಂದು ಮೂವತ್ತರಿಂದ ನಲ್ವತ್ತು ಸಾವಿರ ವೇಕೆನ್ಸಿಗಳನ್ನ ಫಿಲ್ ಅಪ್ ಮಾಡಿ ಮತ್ತೆ ಕೋರ್ಟ್ ಈಗೇನು ಕೋರ್ಟಲ್ಲಿ ಕೇಸ್ ಇದೆ ಅಲ್ಲ ನಾಟ್ನೂರ ಐವತ್ತೊಂದು ಹುದ್ದೆಗಳು ಇವತ್ತು ಪ್ರಾರ್ ಹೋರಾಟ ಇದೆ ಸರ್ ಆ ಕೋರ್ಟ್ ಕೇಸನ್ನು ಸಬು ಬಣ್ಣ ಹೇಳಿದ್ಬಿಟ್ಟು ಕಾನೂನು ಏನಾದರೂ ಅದಕ್ಕೆ ಅವಕಾಶಗಳಿದ್ದರೆ ಸೊ ನೇಮಕಾತಿ ಸ್ಟಾರ್ಟ್ ಮಾಡಬೇಕು ಆ ಕೋರ್ಟ್ ಕೇಸ್ ಮುಗಿಸುವಂತ ಜವಾಬ್ದಾರಿ ಅವ್ರು ಅವ್ರಿಗೆ ಇದೆ ಮತ್ತೆ ಅದನ್ನು ಫರ್ದರ್ ನೀವು ಏನಾದರೂ ಎಕ್ಷನ್ ತಗೊಂಡು ನೇಮಕಾತಿಯನ್ನು ಸದ್ದಾ ಸ್ಟಾರ್ಟ್ ಮಾಡಬೇಕು ಒಂದು ತಿಂಗಳದಾಗ ನೇಮಕಾತಿ ಸ್ಟಾರ್ಟ್ ಆಗಬೇಕು ಸರ್ ಯಾಕಂದ್ರೆ ಭಾಳಷ್ಟು ಬಾರಿ ನಾವು ಹೋರಾಟ ಮಾಡಿದ್ದೀವಿ ಇದರ ಬಗ್ಗೆ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ